ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ದಯದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸಂಡೇ. ನಿಮಗೆ ಗೊತ್ತು, ತಮ್ಮನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಾನು ಯಾವ ವಿಷಯವಾಗಿ ಮಾತಾಡೋಕ್ಕೆ ಬಂದಿದ್ದೀನಿ. ಒಂದು ಹೆಣ್ಣಿನ ವಿಷಯವಾಗಿ ನಾನು ಮಾತಾಡಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಅದು ನಮಗೆ ನಿಮಗೆ ಎಲ್ರಿಗೂ ಅನ್ವಯಿಸುತ್ತೆ. ಹಾಗಾಗಿ ಫ್ರೆಂಡ್ಸ್ ಬನ್ನಿ, ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದೀನಿ, ಏನು ಹೇಳಕ್ಕೆ ಬಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನಲ್ಲಿ ನೋಡಿದ್ಮೇಲೆ ಗೊತ್ತಾಗಿರುತ್ತೆ. ಫ್ರೆಂಡ್ಸ್, ನಾನು ಹೊರಗಡೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಗಾಳಿ ತುಂಬಾ ಚೆನ್ನಾಗೈತೆ. ಅಲ್ಲಿ ನಮ್ಮ ಮನೇಲಿ ಎಲ್ಲರೂ ಟಿ ವಿ ನೋಡ್ತಾ ಇದ್ದಾರಲ್ಲ, ಸುಮ್ಮನೆ ಏನಕ್ಕೆ ಡಿಸ್ಟರ್ಬೆನ್ಸು, ಆರಾಮಾಗಿ ಇಲ್ಲೂ ನನಗೂ ಗಾಳಿ ಇರುತ್ತಲ್ಲ ಫ್ರೆಂಡ್ಸ್. ಫಸ್ಟು ನಂದು ಇವತ್ತು ಲೀವಿತ್ತು, ನನ್ನ ಸಂಡೇ ಇವತ್ತು ಯಾವ ರೀತಿ ಹೋಯಿತು, ನಾನು ಏನೆಲ್ಲ ಮಾಡಿದೆ ಅಂತ ಅದ್ರ ಬಗ್ಗೆ ಫಸ್ಟು ಒಂದು ಚಿಕ್ಕದಾಗಿ ನಿಮಗೆ ಹೇಳ್ಬಿಡ್ತೀನಿ. ನಾನು ಬೆಳಗ್ಗೆಯಿಂದ ಏನೇನು ಮಾಡಿದೆ, ಏನೇನಾಯಿತು ಅದನ್ನೆಲ್ಲ ಹೇಳ್ತೀನಿ ಫ್ರೆಂಡ್ಸ್. ನಾನು ಇವತ್ತು ಹೊರಗಡೆ ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಫ್ರೆಂಡ್ಸ್, ಯಾವಾಗಲೂ ಒಳಗಡೆ ವೀಡಿಯೋ ಮಾಡ್ತಾನೇ ಇರ್ತೀವಿ. ಹಾಗಾಗಿ ಫ್ರೆಂಡ್ಸ್, ನಾನು ಇವತ್ತು ತಣ್ಣಗೆ ಗಾಳಿ ಬರ್ತಾಯಿತ್ತು ಫ್ರೆಂಡ್ಸ್, ಎಷ್ಟು ತಂಪಾಯ್ತೈತೆ ಗೊತ್ತಾ ಗಾಳಿ. ಅದಲ್ಲದೆ ಫ್ರೆಂಡ್ಸ್, ನಮ್ಮ ಪ್ಯಾಸೇಜಲ್ಲಿ ನಮಗೆ ಯಾರ್ದು ಏನೂ ಡಿಸ್ಟರ್ಬೆನ್ಸ್ ಇಲ್ಲ. ಯಾಕೆ ಅಂದರೆ ಆ ಕಡೆ ಒಂದು ಮನೆ ಇದೆ, ಫ್ರಂಟಲ್ಲಿ ನಮ್ಮ ಮನೆ ಇದೆ. ಹಾಗಾಗಿ ಅದಲ್ಲದೆ ನನಗೆ ಇಲ್ಲಿ ಏನು ಡಿಸ್ಟರ್ಬೆನ್ಸ್ ಇರಲ್ಲ. ಹಂಗೂ ನನ್ನ ಮಗಳು ಇಲ್ಲಿ ದ ನುಗ್ಗೆ ಮರ ಐತಲ್ಲ ಅಲ್ಲೇ ಹಾಕ್ಬಿಟ್ಟಿರ್ತಾರೆ ಫ್ರೆಂಡ್ಸ್. ಅದೆಲ್ಲ ಏನಿಲ್ಲ, ನಾವು ಹೆಂಗೆ ಅನ್ಕೋತೀವಿ ಹಂಗೆ ಅಲ್ವಾ. ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ದಯದಿಂದ ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್ ಬನ್ನಿ, ಇವತ್ತು ಸಂಡೇ. ಬೆಳಗ್ಗೆ ನಾನು ಎಷ್ಟು ಗಂಟೆಗೆದ್ದೆ, ಒಂದೇ ಒಂದು ನಿಮಿಷ. ಮಲ್ಕೊಂಡು ಆರಾಮಾಗಿ ಎದ್ನಲ್ಲ. ನಿದ್ದೆ ಇವತ್ತು ಕಮ್ಮಿನೇ ಫ್ರೆಂಡ್ಸ್, ಅಷ್ಟೇನು ನಾನು ಜಾಸ್ತಿ ನಿದ್ದೆ ಮಾಡಲಿಲ್ಲ. ಇವತ್ತು ಫ್ರೆಂಡ್ಸ್ ನಾನು ಆರೂವರೆಗೆ ಎದ್ದೆ. ಹ್ಞೂ, ಆರೂವರೆಗೆ ಎದ್ದೆ ಫ್ರೆಂಡ್ಸ್. ನಮಗೆ ರಜೆ ಇರಲಿ ಕೆಲಸ ಇರಲಿ ನಿದ್ದೆ ಬರಲ್ಲ, ನಿಮಗೆ ಗೊತ್ತಲ್ಲ. ನಮಗಾದರೂ ಅಷ್ಟೇ, ನಿಮಗಾದರೂ ಅಷ್ಟೇ. ಇವತ್ತು ಫ್ರೆಂಡ್ಸ್ ನಾನು ಅರೆ ಆರೂವರೆಗೆ ಎದ್ದು ಫುಲ್ಲು ನಮ್ಮ ಸ್ಟೇರ್ ಕೇಸೆಲ್ಲ ವಾಶ್ ಮಾಡಿ, ಪ್ಯಾಸೇಜೆಲ್ಲ ವಾಶ್ ಮಾಡಿ, ರಂಗೋಲಿ ಹಾಕಿ, ಇನ್ನು ತುಳಸಿ ಗಿಡಕ್ಕೂ ರಂಗೋಲಿ ಹಾಕಿ ಎಲ್ಲನೂ ನಾನು ಅದಾಯಿತು. ಅದಾದಮೇಲೆ ಫ್ರೆಂಡ್ಸ್ ಸ್ವಲ್ಪ ಬಟ್ಟೆ ಇತ್ತು, ವಾಶ್ ಮಾಡಿದೆ. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಲ್ರೆಡಿ ಇಡ್ಲಿಗೆ ರುಬ್ಬಿಟ್ಟಿದ್ದೆ, ಆದರೂ ಚಟ್ನಿ ಏನು ಮಾಡೋದು, ಲೇಡೀಸ್ ಇದೆಯಲ್ಲ ಫ್ರೆಂಡ್ಸ್, ಚಟ್ನಿ ಏನು ಮಾಡೋದು, ಪಲ್ಯ ಏನು ಮಾಡೋದು, ಇದು ಇದ್ದೇ ಇರುತ್ತಲ್ಲ ನಮಗೂ ನಿಮಗೂ. ಆವಾಗ ನಾನೇನು ಮಾಡಿದೆ ಫ್ರೆಂಡ್ಸ್, ಏನು ಮಾಡೋಣ ಇವತ್ತು, ಏನು ಮಾಡೋಣ ಏನು ಮಾಡೋಣ ಅಂದ್ಕೊಂಡು ಲಾಸ್ಟ್ಗೆ ಸಾಂಬಾರು ಮಾಡಿದೆ. ಇಡ್ಲಿಗೆ ಸಾಂಬಾರು ಮತ್ತು ಒಂದು ಸ್ಮಾಲ್ ಚಿಕ್ಕದಾಗಿ ಸ್ವಲ್ಪನೇ ಚಟ್ನಿ ಮಾಡಿದೆ. ಕಡಲೆಕಾಯಿ ಹಾಕ್ಬಿಟ್ಟು ಚಟ್ನಿ ಮಾಡಿ ಇಡ್ಲಿ ಮಾಡಿದೆ. ಅಷ್ಟರಲ್ಲಿ ಫ್ರೆಂಡ್ಸ್ ಎಷ್ಟು ಗಂಟೆ ಆಗಿತ್ತು ಟೈಮು, ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಅಂದ್ಕೊಳ್ಳಿ ಫ್ರೆಂಡ್ಸ್. ಹಾಂ, ಹತ್ತು ಹತ್ತು ಗಂಟೆಗೆಲ್ಲ ಮುಗೀತು. ಆದರೆ ಫ್ರೆಂಡ್ಸ್, ನಾನಿವತ್ತು ಮನೇಲಿದ್ರು ತುಂಬ ತುಂಬಾ ಲೇಟಾಗಿ ಸ್ನಾನ ಮಾಡಿದೆ. ಆಮೇಲೆ ಫ್ರೆಂಡ್ಸ್, ನೇರಳೆ ಹಣ್ಣು ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ವಾಶ್ ಮಾಡಿ ಅದನ್ನು ಸ್ವಲ್ಪ ತಿಂದು, ಇನ್ನು ಜ್ಯೂಸ್ ಅಂತೂ ಕುಡ್ದೇ ಇಲ್ಲ. ಆದರೆ ಇವತ್ತು ಎಷ್ಟೊತ್ತಾದರೂ ಒಂದು ಜ್ಯೂಸ್ ಕುಡಿತೀನಿ, ಯಾಕಂದರೆ ಆಲ್ರೆಡಿ ಫೋರ್ ಡೇಸ್ ಆಯ್ತು ಫ್ರೆಂಡ್ಸ್, ನಾನು ಒಂದು ಜ್ಯೂಸು ಕುಡ್ದೇ ಇಲ್ಲ, ಇದೇ ಕೆಲಸದ ಬಿಜಿಲಿ. ಆಮೇಲೆ ಫ್ರೆಂಡ್ಸ್, ಅದು ಇಡ್ಲಿ ಮಾಡಿದೆ, ಪ ಅದು ಸಾಂಬಾರು ಮಾಡಿದೆ, ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಮತ್ತು ದೇವ್ರ ಪಾತ್ರೆ ನಾನು ವಾಶ್ ಮಾಡಿರಲಿಲ್ಲ ಫ್ರೆಂಡ್ಸ್, ಗುರುವಾರ ಸ್ವಲ್ಪ ಬ್ಯುಸಿ ಇದ್ದೆ ಅಂತ. ಆಮೇಲೆ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿ, ಇನ್ನೂ ಹೂವು ಇತ್ತು, ಇವತ್ತಿಗೆ ಲಾಸ್ಟ್ ಆಯಿತು ಹೂವು, ಅದನ್ನೆಲ್ಲ ಮುಡಿಸಿ ದೇವ್ರ ಪೂಜೆ ಮಾಡಿ. ಆಮೇಲೆ ಫ್ರೆಂಡ್ಸ್, ನಂದು ಒಂದು ಮೊಬೈಲ್ ಸ್ಟ್ಯಾಂಡ್ದು ಸ್ಟ್ಯಾಂಡ್ ಮೊಬೈಲ್ ಇಟ್ಕೋತೀವಲ್ಲ ಚಿಕ್ಕದು, ಅದು ಹೋದ ವಾರ ತಂದಿದ್ದೆ. ಅದು ಈ ಹೋಲ್ಸ್ಗೂ ಅದಕ್ಕೂ ಸ್ವಲ್ಪ ಚಿಕ್ಕದು ದೊಡ್ಡದು ಹೆಚ್ಚು ಕಮ್ಮಿ ಆಯ್ತಾಯಿತು ಫ್ರೆಂಡ್ಸ್. ನಾನಿವಾಗ ಮೆಜೆಸ್ಟಿಕ್ಕಿಗೆ ಮತ್ತು ಚಿಕ್ಕಪೇಟೆಗೆ ಹೋಗಬೇಕು ಅಂದರೆ ಗ ಬಸ್ಸಲ್ಲಾಗಲಿ ಆಟೋದಲ್ಲಾಗಲಿ ಹೋಗಲ್ಲ. ಯಾಕೆ ಅಂದರೆ ನಾವು ಆಟೋದಲ್ಲಿ ಬಸ್ಸಲ್ಲಿ ಹೋದರೆ ಒಂದಿಷ್ಟು ದೂರ ನಡಿಬೇಕು ಫ್ರೆಂಡ್ಸ್. ಆಮೇಲೆ ಏನಾಗುತ್ತೆ ಫ್ರೆಂಡ್ಸ್, ನಡೆದು ನಡೆದು ಒಂಥರ ಸುಸ್ತಾಗಿ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಈ ನಡುವೆ ಏನು ಮಾಡಿದೆ ಫ್ರೆಂಡ್ಸ್, ಗಾಡಿನಲ್ಲೇ ಹೋದೆ. ಗಾಡೀಲಿ ಎಷ್ಟು ಗಂಟೆ ಅಂದರೆ ಫ್ರೆಂಡ್ಸ್, ಒಂದು ಮೂರುವರೆ ಹಂಗೆ ಹೋಗಿ ಐದು ಗಂಟೆಗೆಲ್ಲ ಬಂದ್ಬಿಟ್ಟೆ. ಯಾಕೆ ಅಂದರೆ ಅಲ್ಲಿ ನಂದು ಏನೂ ಕೆಲಸ ಇಲ್ಲ, ಬರೀ ಅದೊಂದು ಸ್ಟ್ಯಾಂಡು ಚೆ ಸ್ಟ್ಯಾಂಡ್ದು ಇದಿರುತ್ತಲ್ಲ, ಚಿಕ್ಕದು ಬರುತ್ತಲ್ಲ ಮೊಬೈಲ್ ಇಟ್ಕೋತೀವಲ್ಲ, ಅದನ್ನು ಚೇಂಜ್ ಮಾಡ್ಕೊಂಡು ಬರೋದಷ್ಟೇ ನಂದು ಇದ್ದಿದ್ದು, ಇನ್ನೇನು ಕೆಲಸ ಇರಲಿಲ್ಲ ಫ್ರೆಂಡ್ಸ್. ಇನ್ನು ಬಟ್ಟೆ ತಗೊಳಕ್ಕಾಗಲಿ ಯಾವುದಕ್ಕೂ ಏನು ನನ್ನ ಹತ್ರ ಅಮೌಂಟು ಇರಲಿಲ್ಲ, ನಾ ಬಟ್ಟೆ ತರೋ ಹಾಗೂ ಇರಲಿಲ್ಲ. ಆಲ್ರೆಡಿ ಬಟ್ಟೆ ಎಲ್ಲ ನಾನು ಇನ್ನು ಲಕ್ಷ್ಮೀ ಹಬ್ಬಕ್ಕಲ್ವ, ಅದಕ್ಕೋಸ್ಕರ ಫ್ರೆಂಡ್ಸ್ ಏನು ಓದೋದಾಗೆಲ್ಲ ಬಟ್ಟೆ ತರೋಕ್ಕಾಗುತ್ತಾ? ಸುಮ್ಮನೆ ಅಲ್ಲಿ ಗಾಡಿ ನಿಲ್ಲಿಸಿ ಒಂದು ಐದು ನಿಮಿಷ ಅಲಂಕಾರ ಪ್ಲಾಜಾಯಿಂದ ಈ ಕಡೆ ಬರೀ ಮೊಬೈಲ್ ಅಂಗಡಿನೇ ಇದೆ ಗಾಂಧಿನಗರದ ಆ ಕಡೆ, ಅಲ್ಲಿ ಹೋಗಿ ಅದನ್ನು ಚೇಂಜ್ ಮಾಡಿಸ್ಕೊಂಡು ಒಂದು ಹತ್ತು ನಿಮಿಷ ಒಂದು ಅರ್ಧ ಅವರ್ ಇಲ್ಲ ಫ್ರೆಂಡ್ಸ್ ನನ್ನ ಕೆಲಸ. ಸ್ವಲ್ಪ ಟ್ರಾಫಿಕ್ಕು ಕಮ್ಮಿ ಆಗಿತ್ತು. ಹೋಗಿ ಬಂದು ಬರಬೇಕಾದ್ರೆ ಫ್ರೆಂಡ್ಸ್ ನಾನು ಈಚೆಲ್ ಕೂತೀನಲ್ಲ ಗಾಳೀಲಿ, ಹಂಗೆ ಹಾಕ್ಲಿಕ್ಕೆ ಮತ್ತು ನಿದ್ದೆ ಎರಡು ಬರ್ತಾಯಿದೆ. ಹಂಗಾಗಿ ಫ್ರೆಂಡ್ಸ್ ಬರಬೇಕಾದ್ರೆ ನಾನು ಗೋಬಿ ಮತ್ತು ಅಲ್ಲಿ ಒಂದು ತುಂಬ ಚೆನ್ನಾಗಿ ಮಾಡ್ತಾರೆ ಪಾಳ್ಯದ ಹತ್ರ ಚಿಪ್ಸ್ನ, ಆಲೂಗೆಡ್ಡೆ ಚಿಪ್ಸ್ನ ಅದು, ಮತ್ತು ಹಲಸಿನ ತೊಳೆ ಮತ್ತು ಬೇಲ್ಪುರಿ ತಗೊಂಡು ಬಂದಿದ್ದೆ. ನನ್ನ ಮಗಳು ನಾನು ಬರೋಷ್ಟ್ರಲ್ಲಿ ಮಲ್ಕೊಂಡಿದ್ಲು, ಇಬ್ಬರು ಕೂತಿದ್ದು ಟಿ ವಿ ನೋಡ್ಕೊಂಡು. ಇನ್ನು ನಾನು ಹೋದ್ನಲ್ಲ ಅವಳು ಮಲ್ಕೊಬಿಟ್ಟಿದ್ಲು. ಆವಾಗ ಬಂದು ಇಬ್ಬರು ತಿಂದು ಈಗ ಸದ್ಯಕ್ಕೆ ಇನ್ನೂ ಅಡುಗೆ ಮಾಡಿಲ್ಲ ಫ್ರೆಂಡ್ಸ್. ಯಾಕೆ ಯಾಕಂದರೆ ಈಗಿನ್ನ ಏಳುವರೆನ ಎಂಟು ಗಂಟೆನ ಆಗಿದೆ ಟೈಮ್ ಅಷ್ಟೇ. ಈಗ ಏನಿಲ್ಲ, ಸ್ವಲ್ಪ ಗಣಕೆ ಸೊಪ್ಪು ಅಂತೀವಿ ನಮ್ಮೂರ ಕಡೆಯ, ಇಲ್ಲಿ ಅದೇನೋ ಇನ್ನೊಂದು ಹೆಸ್ರು ಹೇಳ್ತಾರೆ ಆ ಸೊಪ್ಪಿಗೆ ಫ್ರೆಂಡ್ಸ್, ನನಗೆ ಅದು ಹೇಳಕ್ಕೆ ಬರಲ್ಲ. ಸಾಂಬಾರು ಮಾಡಿ ರೈಸ್ ಮಾಡೋಕ್ಕಾಗುತ್ತೆ ಅಂತ ನಾನು ಫ್ರೆಂಡ್ಸ್ ಮನೇಲಿದ್ರೂ ಯಾವ ವೀಡಿಯೋನೂ ಮಾಡಿಲ್ಲ, ರೀಲ್ಸ್ ಮಾಡಿ. ಯಾಕಂದರೆ ಸಿಗೋದೊಂದಿನ ರೆಸ್ಟೋರೆಂಟ್ ಯಾಕೋ ತ್ರೀ ಫೋರ್ ಡೇಸಿಂದ ಫ್ರೆಂಡ್ಸ್ ನಾನು ಮಾಡಬೇಕು ಅಂತೀನಿ, ಬೇರೆ ಬೇರೆ ಕೆಲಸ ಮಾಡ್ತಾಯಿರ್ತೀನಿ, ಇದೇ ಥರ ಮಾಡ್ತಾಯಿದ್ದೀನಿ, ಮಾಡಿರಲಿಲ್ಲ ವೀಡಿಯೋನ. ಇನ್ನು ಫ್ರೆಂಡ್ಸ್ ಬನ್ನಿ, ನಾನು ಇಷ್ಟು ನನ್ನ ಭಾನುವಾರದ ರೋಟೀನು ಇಷ್ಟ ಆಯಿತು. ನಾನು ಇನ್ನು ಯಾವ ಬಟ್ಟೆನೂ ಮಡಚಲಿಲ್ಲ, ಅಂದರೆ ಬೀರಲ್ಲಿ ಆಲ್ರೆಡಿ ಎಲ್ಲ ಮಡಚಿಟ್ಟಿದ್ದೀವಿ. ನಿಮಗೆ ಗೊತ್ತಲ್ಲ ಅರ್ಜೆಂಟ್ ಅರ್ಜೆಂಟ್ ಕೆಲಸಕ್ಕೆ ನಾವು ಯಾವ ಥರ ತಗೊಂಡೋಗಿರ್ತೀವಿ ಅಂತ, ಅದೊಂದು ಸ್ವಲ್ಪ ಅರೇಂಜ್ ಮಾಡ್ಕೋಬೇಕಿತ್ತು. ಏನು ನಡೆಯುತ್ತೆ ಅಂತ ಏನು ನೋಡೋಕ್ಕಾಗ್ದಷ್ಟೇನಿಲ್ಲ, ನೀಟಾಗೇ ಇದೆ. ಇನ್ನು ಬನ್ನಿ ಫ್ರೆಂಡ್ಸ್, ನನ್ನ ತಮ್ನಲಲ್ಲಿ ನೀವೇ ನೋಡಿದ್ದೀರಿ ನಾನು ಏನು ಹಾಕಿದ್ದೀನಿ.
ಓ ಅದೇ ಒಂದು ನಿಮಿಷ ಫ್ರೆಂಡ್ಸ್, ಯಾಕೋ ಹಾಕ್ಲಿಕ್ಕೆ ಬರ್ತದೆ. ಫ್ರೆಂಡ್ಸ್ ನೋಡಿ, ಒಂದು ಹೆಣ್ಣು ತಾಯಿ ಆಗಬೇಕು ಅಂದರೆ ಮದುವೆನೇ ಆಗಬೇಕು ಅಂತ ನಾವು ನೀವೆಲ್ಲರೂ ತಿಳ್ಕೊಂಡಿದ್ದೀವಿ, ನಿಜ ತಾನೇ? ಈಗ ಅಕಸ್ಮಾತ್ ಒಬ್ಬಳು ಒಂದು ಹೆಣ್ಣು ಮದುವೆಗೆ ಮುಂಚೆ ತಾಯಿ ಆದರೆ ಏನೆಲ್ಲ ತೊಂದರೆ ಆಗುತ್ತೆ ಅಂತ ನಿಮಗೆ ನಮಗೆ ಎಲ್ರಿಗೂ ಗೊತ್ತಿ ವಿಷಯ. ಅಕಸ್ಮಾತ್ ಅವಳು ಮದುವೆಗೆ ಮುಂಚೆ ಏನಾದರೂ ಅಪ್ಪ ಏನಾದರೂ ಒಂದು ಪ್ರೆಗ್ನೆಂಟ್ ಆದ್ಲು ಅಂದರೆ ಎಷ್ಟೆಲ್ಲ ಮಾತಾಡ್ಕೋತೆ. ಆದರೆ ಫ್ರೆಂಡ್ಸ್, ಹೆಣ್ಣು ತಾಯಿ ಆಗಬೇಕು, ಅದಕ್ಕೂ ಒಂದು ರೀತಿ ನೀತಿ ಇದೆ. ಈಗ ನೋಡಿ, ಇದು ನೀವು ತಮ್ಮನಲ್ಲಿ ನೋಡಿದ್ರೇ ಗೊತ್ತಾಗಿರುತ್ತೆ. ಈಗ ಆಲ್ರೆಡಿ ನಾವು ಚಂದ್ರಮುಖಿ, ಪ್ರಾಣಸಖಿ ಎಷ್ಟೊಂದು ಫಿಲಮ್ ಮಾಡಿರೋ ಭಾವನಾ ಇದ್ದಾರಲ್ಲ, Bhavana film actors film actress Bhavana ಇದ್ದಾರಲ್ಲ, ಭಾವನಾ ಮೇಡಮ್ ನೋಡಿ, ಅವರು ಇಡೀ ಪಬ್ಲಿಕಲ್ಲೇ ಹಂಚ್ಕೊಂಡಿದ್ದಾರೆ ಒಂದು ವಿಷಯನ. ಈಗ ಫ್ರೆಂಡ್ಸ್, ಆಲ್ರೆಡಿ ಅವರು ಫಿಲಮ್ ಫೀಲ್ಡರ್ ಇದ್ದರು, ಆಮೇಲೆ ರಾಜಕೀಯಕ್ಕೆ ಹೋದರು, ಪೊಲಿಟಿಷನ್ಗೆ, ನಿಮಗೂ ಗೊತ್ತು, ಅದ ಪೊಲಿಟಿಷನ್ಗೆ ಹೋದರು ರಾಜಕೀಯಕ್ಕೆ. ಆಮೇಲೆ ಫ್ರೆಂಡ್ಸ್, ಅವ್ರಿಗೆ ಅವ್ರ ಮನೆ ನೋಡಿದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಎಷ್ಟೋ ಸಲ ಟಿ ವಿಲಿ ತೋರ. ಆಮೇಲೆ ಅವ್ರ ಮನೇಲಿ ಫ್ರೆಂಡ್ಸ್ ಮುಂದ್ಗಡೆನೆ ಫ್ರಂಟಲ್ಲಿ ಫಿಶ್ ಫಿಶ್ಗಳೆಲ್ಲ ಬಿಡೋಕ್ಕೆ ನೀರು ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್. ಇದನ್ನು ನಾನು ಅವ್ರ ವೀಡಿಯೋದಲ್ಲೇ ನೋಡಿದ್ದು, ಯಾರೋ ನಮ್ಮ ಯೂಟ್ಯೂಬರ್ಸೇ ಹೋಗಿ ವೀಡಿಯೋ ಮಾಡಿದ್ದನ್ನ ನಾನು ನೋಡಿರೋದು, ಅವ್ರನ್ನ ಇಂಟರ್ವ್ಯೂ ಮಾಡಿದ್ದ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ, ಹೆಣ್ಣು ಮದುವೆ ಆದಮೇಲೆ ಅವಳಿಗೆ ಮಕ್ಕಳು ಆಗಲಿಲ್ಲ ಅಂದ್ರೂ ಒಂದು ಕಷ್ಟ, ಮಕ್ಕಳಾದ್ರೂ ಕಷ್ಟ. ಆಮೇಲೆ ಫ್ರೆಂಡ್ಸ್ ನೋಡಿ, ಅಕಸ್ಮಾತ್ ಏನಾದರೂ ವಯಸ್ಸಿಗೆ ಬಂದು ಹುಡುಗಿರು ಏನಾದರೂ ತ್ರೀ ಮಂತ್ಸ್ ಪ್ರೆಗ್ನೆಂಟ್ ಆದರು ಅಂದರೆ ಫ್ರೆಂಡ್ಸ್, ಎಷ್ಟೋ ಜನ ಬದುಕೋದೇ ಇಲ್ಲ, ಸತ್ತೋಗ್ಬಿಡ್ತಾರೆ. ಯಾಕೇಳಿ ಅವರು ಮದುವೆನೇ ಆಗಿರಲ್ಲ, ತಾಯಿ ಆಗೋಳಂತೆ. ಫ್ರೆಂಡ್ಸ್, ಅದು ಒಂಥರ ನಮ್ಮ ಸಮಾಜದಲ್ಲಿ ಅಷ್ಟು ಗೌರವ ಐತೆ. ಒಂದು ತಾಯಿ ಸ್ಥಾನಕ್ಕಾಗಿರ್ಬೋದು, ಒಂದು ಹೆಣ್ಣು ತಾಯಿ ಆಗೋಕ್ಕಾಗಲಿ ಅಷ್ಟೊಂದು ಗೌರವ ಇದೆ, ಅಷ್ಟು ಗೌರವ ಇದೆ ನಮಗಾಗಿರ್ಬೋದು, ನಿಮಗಾಗಿರ್ಬೋದು, ಯಾರಿಗೇ ಆಗಿರ್ಬೋದು. ನೋಡಿ ಇವಾಗ ಅವರು ಈಗ ನೋಡಿ ಫ್ರೆಂಡ್ಸ್, ಈಗ I V S ಅಂತ ಒಂದು ತಾಯಿ ಆಗೋದು ಬಂದಿದೆ. ಅವರು ನೋಡಿ, ಅವರು ಏನು ನಿರ್ಧಾರ ಮಾಡಿದ್ದಾರೆ, ಅವರು ದೊಡ್ಡ ಫಿಲಮ್ ಸ್ಟಾರು ಮತ್ತು ರಾಜಕೀಯದಲ್ಲಿದ್ದಾರೆ. ಈಗ ನೋಡಿ ಫ್ರೆಂಡ್ಸ್, ಈಗ ಹೆಣ್ಣು ಸ್ವತಂತ್ರ, ಅದು ಅವರವರ ಸ್ವಂತ ವಿಷಯ, ಅದನ್ನು ಯಾರೂ ಹೇಳೋ ಹಾಗಿಲ್ಲ. ನೋಡಿ ಅವ್ರ ಮನಸ್ಸಲ್ಲಿ ಏನು ಬಂತೋ, ಈಗ ಅವರು ಆ ನಿರ್ಧಾರನ ಸುಮ್ಮನೆ ತಗೊಂಡಿಲ್ಲ. ನೋಡಿ ಎಷ್ಟೊಂದು ಜನ ಮದುವೆ ಆಗಿ ಗಂಡ ಇರಲ್ಲ, ಮದುವೆ ಆಗಿ ಗಂಡ ಸತ್ತೋಯ್ತಾರೆ. ಆಮೇಲೆ ಎಷ್ಟೊಂದು ಜನಕ್ಕೆ ಮಕ್ಕಳಾಗುತ್ತೆ, ಅದನ್ನು ಸಾಕೋಕ್ಕೂ ಇದಿರಲ್ಲ. ನಾನು ಅನ್ಕೋತೀನಿ ಫ್ರೆಂಡ್ಸ್, ಅವ್ರು ತಗೊಂಡಿರೋ ನಿರ್ಧಾರ ಸರಿಯೇ ಇದೆ. ಈಗ ನೋಡಿ, ಗಂ ಮದುವೆ ಆಗಿ ಮಕ್ಕಳಾಗಿ ಗಂಡ ಬಿಟ್ಟು ಹೋಗ್ತಾನೆ, ಇದೆಲ್ಲನವರು ತುಂಬ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿರ್ತಾರೆ. ಫಿಲಮ್ ಆಕ್ಟ್ರೆಸ್ ಭಾವನಾ ಅವರು, ಚಂದ್ರಮುಖಿ ಪ್ರಾಣಸಖಿಲೆಲ್ಲ ನಾವು ನೀವು ಅಷ್ಟು ಸೂಪರ್ ಹಿಟ್ ಫಿಲಮ್ ಅದು. ಅದನ್ನು ಆ ಅದನ್ನೆಲ್ಲ ನೋಡಿ ಈ ಹೆಣ್ಮಕ್ಳು ಸಂಸಾರ ಜಂಜಾಟ ಇದೆಲ್ಲ ಹೊಡೆದಾಟ ಬಡ್ದಾಟ ಇದನ್ನೆಲ್ಲ ನೋಡೇನಾದರೂ ಅವ್ರು ಈ ನಿರ್ಧಾರ ತಗೊಂಡಿದ್ದಾರೋ ಏನೋ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಅವ್ರನ್ನ ಅಪ್ರಿಷಿಯೇಟ್ ಮಾಡಲೇಬೇಕು ನಾವು. ಯಾಕೆ ಗೊತ್ತಾ ನೋಡಿ, ಒಂದು ಹೆಣ್ಣು ಮದುವೆಗೆ ಮುಂಚೆ ತಾಯಿ ಆದವರು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇವರು ಎಷ್ಟು ದೊಡ್ಡ ವ್ಯಕ್ತಿ, ರಾಜಕೀಯ ಫೀಲ್ಡಲ್ಲಿದ್ದಾರೆ, ಮತ್ತು ಫಿಲಮ್ ಸ್ಟಾರು ಹೌದು, ಎಲ್ಲದರಲ್ಲೂ ಇದ್ದಾರೆ. ಆದರೆ ಅವರು ಏನೋ ಎಲ್ರಿಗೂ ಒಂದು ಮಾದರಿ ಆಗಲಿ ಅಂತ ಏನಾದರೂ ಈ ಥರ ಮಾಡಿದ್ದಾರೆ ಏನೋ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ನೀವೇ ನೋಡಿ, ಅವರು ಈಗ I V S ಇದರಿಂದ ತಾಯಿಯಾಗಿದ್ದಾರೆ, ಪ್ರೆಗ್ನೆಂಟ್ ಆಗಿದ್ದಾರೆ. ಈಗ ಸ್ವಲ್ಪ ಜನ ಏನು ಹೇಳ್ತಾರೆ, ಆ ಕಂಪ್ನಿಗೆ I V S ಹಾಸ್ಪಿಟ್ಲಿಗೆ ಇವರೇನಾದರೂ ಇದಾಗಿದ್ದಾರೇನೋ, ಇವ್ರನ್ನ ಯೂಸ್ ಮಾಡ್ಕೊಂಡಿದ್ದಾರೇನೋ, ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದ ಏನೆಲ್ಲ ಮಾತಾಡ್ಕೋತಾರೆ ಜನ. ಫ್ರೆಂಡ್ಸ್ ನೋಡಿ, ಜನ ಏನು ಮಾತಾಡ್ಕೊಳಕ್ಕೆ ಬಾಯಿಗೇನು ಗಾದೆ ಮಾತು ಹೇಳ್ತಾರೆ ಗೊತ್ತಾ, ನರವಿಲ್ದಿರೋ ನಾಲ್ಗೆ ಏನು ಬೇಕಾದರೂ ಮಾತಾಡುತ್ತೆ, ಅದಕ್ಕೆ ಮೂಳೆ ಇಲ್ಲ ನಾಲ್ಗೆಗೆ, ಏನು ಬೇಕಾದರೂ ಮಾತಾಡುತ್ತೆ ಅಂತ ಹೇಳ್ತಾರೆ ನೋಡಿ. ನಿಜವಾಗ್ಲೂ ಫ್ರೆಂಡ್ಸ್, ಅವ್ರಿಗೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕೆ ಗೊತ್ತಾ, ಅವರು ಈ ಹೆಣ್ಮಕ್ಳು ಈ ಥರ ಎಲ್ಲ ಗಂಡನ ಜೊತೆಯ ಮದುವೆ ಆಗಿ ಗಂಡನ ಜೊತೆ ಇಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕು, ಈ ಥರ ಎಲ್ಲ ಏನು ಮನಸ್ಸಲ್ಲಿ ಅಂದ್ಕೊಂಡು ಅವರು ಇವಾಗ ತಾಯಿ ಆಗೋಕ್ಕೆ ನಿರ್ಧಾರ ಮಾಡಿದ್ರು ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಒಂದು ಇಡೀ ಕರ್ನಾಟಕದಲ್ಲೇ ಅವರು ಮಾದರಿಯಾಗಿ, ಮಾದರಿ ಥರ. ಯಾಕೆ ನೋಡಿ, ಅಷ್ಟು ಧೈರ್ಯ ಮಾಡಬೇಕಲ್ಲ ಫ್ರೆಂಡ್ಸ್. ನೋಡಿ, ಅವ್ರು ಧೈರ್ಯ ಮಾಡಿದ್ರೆ ಮನೆಯವ್ರು ಒಪ್ಪಿರಲ್ಲ, ಮನೆಯವ್ರು ಒಪ್ಪಿದರೆ ಜನ ರಿಲೇಷನ್ನು ಏನೆಲ್ಲ ಮಾತಾಡ್ಕೋತಾರೆ ಅಂತ ನಿಮಗೆ ಗೊತ್ತು. ನೋಡಿ, ಅವರು ಎಷ್ಟು ಧೈರ್ಯವಾಗಿ, ನೋಡಿ ಅವರು ಯಾರೇನೋ ಅವ್ರನ್ನ ಮದುವೆ ಆಗಲ್ಲ ಅನ್ನೋ ಹಾಗಿಲ್ಲ. ಯಾಕೆ ಹೇಳಿ, ಲಕ್ಷಣವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಹೈಟಕ್ಕಿದ್ದಾರೆ. ಅಯ್ಯೋ ಬಿಡಪ್ಪ ಅವ್ರು ಕುರೂಪಿಯಾಗಿದ್ದಾರೆ, ಮದುವೆ ಆಗ್ತೀನಿ ಅಂದಿರೋ ಅವ್ರೇನು ಯಾರೂ ಆಗಲ್ಲ ಅಂತ ಇರಲಿಲ್ಲ. ಯಾಕೆ ಹೇಳಿ, ಆಲ್ರೆಡಿ ಅವ್ರು ತುಂಬ ಲಕ್ಷಣವಾಗಿದ್ದಾರೆ, ಎಷ್ಟೋ ಫಿಲಮ್ ತೆಗೆದಿದ್ದಾರೆ, ರಾಜಕೀಯ ಫೀಲ್ಡಲ್ಲಿದ್ದಾರೆ. ಯಾರಾದರೂ ಈಗ ಅವರೇ ಮದುವೆ ಆಗಿ ಗಂಡನ್ನ ನೋಡ್ಕೋತೀನಿ ಅಂದ್ರೂ ಮದುವೆ ಆಗೋರಿಲ್ಲ. ಈಗ ಫ್ರೆಂಡ್ ಅವ್ರ ಮನಸ್ಸಲ್ಲಿ ಏನು ಅನ್ನಿಸ್ತು ನನಗಂತೂ ಫ್ರೆಂಡ್ಸ್, ನೀವೇನಾದರೂ ಅಂದ್ಕೊಳ್ಳಿ, ಅವ್ರು ಮಾಡಿರೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ನಾನು ಅನ್ಕೋತೀನಿ. ನೋಡಿ, ಒಂದು ಗಂಡ ಹೆಂಡತಿ ಸೇರಿ ಮಗು ಆದ್ರೂ ನಾವು ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕ್ತೀವಿ, ಹೊಟ್ಟೆಲಿ ಇಟ್ಕೋತೀವಿ. ಈಗ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಅಂದರೆ ಫ್ರೆಂಡ್ಸ್, ತಾಯಿ ಆದಾಗ ನೋಡಿ, ನಾವು ಹೊಟ್ಟೆಲಿ ಮಗುನ ಇಟ್ಕೊಂಡು ಗಂಡನ ಸೇವೆ ಮಾಡಬೇಕು, ಮನೆ ಕೆಲಸ ಎಲ್ಲ ಮಾಡ್ತಾಯಿರ್ತೀವಿ. ಒಂದು ಗಂಡಂದು ಆಗು ಹೋಗು ಕಷ್ಟ ಸುಖ, ಗಂಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋದು, ಇದೆಲ್ಲ ಇರುತ್ತೆ ಮನೇಲಿ, ನಿಮಗೆಲ್ಲ ಗೊತ್ತಿರುತ್ತೆ. ಆದರೆ ಅವ್ರು ನೋಡಿ ಇವಾಗ ಒಂಟಿಯಾಗಿ ತಾಯಿಯಾಗ ಆಸೆ ಪಟ್ಟಿದ್ದಾರೆ. ನೋಡಿ, ಇವಾಗ ಮನೇಲಿ ಎಲ್ಲರೂ ಇರ್ಬೋದು, ಇವಾಗ ಏನು ಗಂಡನೇ ಇಲ್ಲದೆ ತಾಯಿಯಾಗ ಆಗ ಇದು ಆಗೋದೇ ಬೇರೆ, ಗಂಡ ಇದ್ದು ತಾಯಿ ಆಗೋದೇ ಬೇರೆ. ಈಗ ಹೆಂಗೆ ಅಂದರೆ, ಈಗ ನೋಡಿ, ಈಗ ಮದುವೆ ಮಾಡಿದಾಗ ಒಂದು ಏನಾದರೂ ಪ್ರೆಗ್ನೆಂಟ್ ಆದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು, ಗಂಡನ ಮನೇಲಿದ್ದಾಗ ಗಂಡ ಕರ್ಕೊಂಡೋಗ್ತಾರೆ. ಮತ್ತು ಏನೇ ಒಂದಾದ್ರೂ ಗಂಡನ ಜವಾಬ್ದಾರಿ ಇರುತ್ತೆ ಅದು. ಇಲ್ಲಿ ನೋಡಿ, ಮೇ ಇವ್ರಿಗೆ ಭಾವನಾ ಅವ್ರಿಗೆ ಏನಿಲ್ಲ, ಅವ್ರು ಹೇಳ್ತಾ ಇದ್ದಾರೆ ಎಲ್ಲದರಲ್ಲೂ ನಾನು ಒಬ್ಬಳೇ ಹೋಗಿದ್ದೀನಿ. ಅವರೊಬ್ಬರು ಡಾಕ್ಟ್ರ್ ಹೆಸ್ರು ಮಾತ್ರ ಹೇಳ್ತಾ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಎಲ್ಲನೂ ಇದು ಮಾಡಿ. ಫ್ರೆಂಡ್ಸ್, ಅದಕ್ಕೂ ರೂಲ್ಸ್ ಐತಂತೆ I V S ಮಾಡಿಸ್ಕೊಳಕ್ಕೂ. ನನಗೂ ಗೊತ್ತಿರಲಿಲ್ಲ ಇಷ್ಟು ದಿವಸ.
ಇವಾಗೇ ಗೊತ್ತಿದ್ದು. ಆಮೇಲೆ ಐವತ್ತು ವರ್ಷದ ಒಳಗಡೆ ಅವರು ಅದನ್ನು ನಾವು ಟ್ರೀಟ್ಮೆಂಟ್ ತಗೋಬೋದಂತೆ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಅವರು ಮನಸ್ಸಲ್ಲಿ ಏನು ಅನ್ನಿಸ್ತು, ಒಂದು ಹೆಣ್ಣು ಸ್ವತಂತ್ರವಾಗಿರಬೇಕು ನೋಡಿ. ಅವರು ಇಷ್ಟು ಎಲ್ಲ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದ ಮುಂದೆ ಹೇಳ್ಕೊಂಡಿದ್ದಾರಲ್ಲ, ಅದನ್ನ ಹೇಳಿ ಫಸ್ಟು. ಈಗ ಯಾರಾದರೂ ಹೇಳೋಕ್ಕೆ ಹಿಂಜಗಿತಾರೆ, ಹೇಳೋದೇ ಇಲ್ಲ. ಅದರಲ್ಲೂ ಅವರು ನೋಡಿ ಎಲ್ಲರ ಮುಂದೆನೂ ಆರಾಮಾಗಿ ಹೇಳಿದ್ದಾರೆ, ಹೌದು ನಾನು I V ಎಸ್ಸಿಂದ ತಾಯಿ ಆಗಿದ್ದೀನಿ, ಆಲ್ರೆಡಿ ಸೆವೆನ್ ಮಂತ್ ಏನೋ ಆಗಿರಬೇಕು ಫ್ರೆಂಡ್ಸ್, ಆಲ್ರೆಡಿ ಅವ್ರಿಗೆ ಹೊಟ್ಟೆ ಎಲ್ಲ ಕಾಣಿಸ್ತಾ ಇದೆ. ಹಂಗಾಗಿ ನೋಡಿ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತಾರಲ್ಲ, ಅದಕ್ಕೆ ಅವರೇ ಸಾಕ್ಷಿ. ಯಾರಿಗೆ ಬರುತ್ತೆ ಫ್ರೆಂಡ್ಸ್ ಆ ಧೈರ್ಯ? ನೋಡಿ, ಒಬ್ಬ ಹುಡುಗ ಹುಡುಗಿ ಲವ್ ಮಾಡ್ತಾರೆ, ಯಾವುದೋ ಟೈಮಲ್ಲಿ ದುಡುಕ್ಬಿಡ್ತಾರೆ, ಅವಳಿಗೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಆಗುತ್ತೆ. ಆವಾಗ ಅವನು ಎಷ್ಟೇ ಬೇಡ್ಕೊಂಡ್ರು ಅದರಲ್ಲಿ ಫ್ರೆಂಡ್ಸ್ ಯಾರೋ ನೂರಕ್ಕೊಬ್ಬರು ಅಂತ ಮದುವೆ ಆಗೋದು ಮುಂಚೆ ಏನಾದರೂ ತಾಯಿ ಆದರೆ, ಏನಾದರೂ ಗರ್ಭಿಣಿ ಆದರೆ ಅವ್ರನ್ನ ಕರ್ಕೊಂಡೋಗಿ ಇಲ್ಲ ಅವ್ರ ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗೋದು ಎಲ್ಲೋ ನೂರಕ್ಕೊಬ್ಬರು. ಅದರಲ್ಲಿ ಮುಕ್ಕಾಲು ಪರ್ಸೆಂಟು ತೊಂಬತ್ತು ಪರ್ಸೆಂಟು ಜನ ಅಬಾರ್ಷನ್ ಮಾಡಿಸ್ಕೊಳ್ಳೋದು, ಮಾತ್ರೆ ತಗೊಳ್ಳೋದು ಇದೇ ನಡೆಯುತ್ತೆ ಈ ಪ್ರಪಂಚದಲ್ಲಿ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್ ನಾನೇನು ಹೇಳ್ತೀನಿ ಅಂದರೆ, ಹೆಣ್ಮಕ್ಳಿಗೆ ನೀವು ಲವ್ ಮಾಡಿ, ಪ್ರೀತಿ ಮಾಡಿ, ಒಬ್ಬ ಮನುಷ್ಯನ ನಂಬಿ, ಅತಿಯಾಗಿ ನಂಬಕ್ಕೆ ಹೋಗಬೇಡಿ. ಯಾಕೇಳಿ ನೀವು ನಂಬಿದ ಆ ಕ್ಷಣದಲ್ಲಿ ಅವನು ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು. ಎಲ್ಲರನ್ನೂ ಒಳ್ಳೆಯವರು ಅಂತ ತಿಳ್ಕೊಬೇಡಿ. ಅವನ ಜೊತೆ ಊಟ ಮಾಡಿ, ತಿಂಡಿ ತಿನ್ನಿ, ಟ್ರಿಪ್ ಹೋಗಿ. ಆದರೆ ಒಂದು ಹೆಣ್ಣು ಒಂದು ಸಂಸಾರದ ಸಂಸಾರ ಮಾಡೋ ಹೆಣ್ಣು ಗಂಡು ಸೇರೋ ವಿಷಯದಲ್ಲಿ ತುಂಬ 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 ನೂರು ಪರ್ಸೆಂಟ್ ಯೋಚನೆ ಮಾಡಬೇಕು. ಯಾಕೆ ಅವನು ಯಾವ ಟೈಮಲ್ಲಿ ಹೆಂಗೆ ಬೇಕಾದರೂ ಚೇಂಜ್ ಆಗ್ಬೋದು. ಆದರೆ ಹೊಟ್ಟೆಲಿ ಮಗುನ ಹೊತ್ಕೊಳ್ಳೋರು ಯಾರು? ನಾವು. ಅವನ್ಗೆ ಹೊಟ್ಟೆಲಿ ಹೊತ್ಕೊಳ್ಳಲ್ಲ. ಅವ್ನು ಬೇಕಾದ್ರೆ ನೋಡಿ, ಒಂದು ಅವನು ನಮಗೆ ಪ್ರೆಗ್ನೆಂಟ್ ಮಾಡಿ ಎಲ್ಲಿ ಬೇಕಾದರೂ ಓಡಾಡ್ತಾನೆ. ಆದರೆ ನಾವು ಚಾನ್ಸ್ ಇಲ್ಲ. ಯಾಕೆ ನಾವು ಮೂರು ತಿಂಗಳು ಓಡಾಡ್ಬೋದು, ನಾಲ್ಕು ತಿಂಗಳು ಓಡಾಡ್ ಓಡಾಡ್ಬೋದು ಅಷ್ಟೇ. ಅದನ್ನು ಹೊಟ್ಟೆಲಿ ಮುಚ್ಕೊಂಡು ಅದರ ಮೇಲೆ ಫ್ರೆಂಡ್ಸ್ ನೀವು ಏನೇ ಮಾಡಿ ಇನ್ನು ಮುಂದೆ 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 ಬರ್ತಾ ಇರುತ್ತೆ ಹೊರ್ತು ಹಿಂದೆ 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 ಯಾವಾಗಲೂ ಹೋಗಲ್ಲ. ಅವನು ಬೇಕಾದರೆ ನಮಗೆ ಒಂಬತ್ತು ತಿಂಗಳಾದ್ರೂ ಒಬ್ಬನೇ ಓಡಾಡ್ತಾನೆ. ಯಾಕೇಳಿ ಅವನ ಹೊಟ್ಟೆಲಿ ಮಗು ಇರಲ್ಲ, ನಾವು ತಾಯಿಯಾಗಿರ್ತೀವಿ. ಅದಕ್ಕೆ ನಾನು ಹೇಳೋದು ಫ್ರೆಂಡ್ಸ್, ಅವನು ಏನೇ ಮಾಡಿದ್ರೂ ರಾಜ ರೋಷವಾಗಿ ತಿರುಗ್ತಾನೆ. ನೀವು ನಾವು ಹೆಣ್ಣಾಗಿ ತಿರ್ಗೋಕ್ಕಾಗಲ್ಲ. ಯಾಕಂದರೆ ನಮಗೆ ಮುಂದೆ ಬರುತ್ತೆ ಹೊಟ್ಟೆ ಬರ್ತಾ ಮೂರು ತಿಂಗಳಾದಮೇಲೆ ಒಂಥರ, ನಾಲ್ಕು ತಿಂಗಳಾದಮೇಲೆ ಒಂಥರ, ಫೈವ್ ಮಂತ್ ಆದಮೇಲೆ ಒಂಥರ. ಆಗ ನಾವೆಲ್ಲಿ ಮುಚ್ಚಿಡೋಕ್ಕಾಗುತ್ತೆ? ಏನು ಪರಿಸ್ಥಿತಿ ಇದ್ದಾಗ ಮಾತ್ರೆ ಗೀತ್ರೆ ತಗೊಂಡು ಆಪರೇಷನ್ ಮಾಡಿಸ್ಕೋತಾರೆ, ಎಜುಕೇಟೆಡ್ ಆಗಿರ್ತಾರೆ. ಆ ಟೈಮಲ್ಲಿ ಏನು ಅವ್ರ ಮನಸ್ಸಿಗೆ ಏನು ಅನಿಸುತ್ತೋ ಅದೆಷ್ಟು ನಂಬಿಬಿಡ್ತಾರೋ. ಒಬ್ಬ ಹುಡುಗನ ಅಷ್ಟೊಂದು ನಂಬಿ ಎಷ್ಟೋ ಹೆಣ್ಮಕ್ಳು ಮೋಸ ಹೋಗಿದ್ದಾರೆ ಫ್ರೆಂಡ್ಸ್, ಎಷ್ಟೋ ಜನ ಸತ್ತೋಗಿದ್ದಾರೆ ನೋಡಿ. ಈಗ ಅವರು ಭಾವನಾ ಅವ್ರು ಹೇಳ್ತಾರೆ, ನಮ್ಮ ಮನೇಲೆಲ್ಲ ಒಪ್ಕೊಂಡಿದ್ದಾರೆ, ಎಷ್ಟೊಂದು ಜನ ಅವ್ರಿಗೆ ಕಮೆಂಟ್ ಹಾಕ್ತಾರೆ, ಎಷ್ಟೊಂದು ಜನ ಮೆಸೇಜ್ ನೋಡಿ ಫ್ರೆಂಡ್ಸ್, ಒಳ್ಳೇದು ಮೆಸೇಜ್ ಹಾಕ್ತಾರೆ, ಕೆಟ್ಟದ್ದು ಮೆಸೇಜ್ ಹಾಕ್ತಾರೆ. ಬರೀ ಯೂಟ್ಯೂಬಲ್ಲೇ ನೋಡಿ ಈ ಟ್ರೋಲರ್ಸ್ಗಳು ಇವಳು ರೇ ರೀಲ್ ರೇಷ್ಮಾ ಅವ್ರಿಗೆ, ಕಿರಿಕ್ ಕಿಪಿಕ್ ಕೀರ್ತಿಗೆ ಎಷ್ಟೊಂಥರ ಕೆಟ್ಟ ಕೆಟ್ಟ ಮಾತು. ಅದರಲ್ಲೆಲ್ಲ ಏನಿದೆ ಫ್ರೆಂಡ್ಸ್? ಇಲ್ಲ ಅವ್ರಿಗೆ ಬಂದರೆ ಒಂದಿಷ್ಟು ವ್ಯೂಸ್ ಬರ್ಬೋದು, ಕಾಮೆಂಟ್ಸ್ಗಳು ಬರ್ಬೋದು, ಅಷ್ಟು ಬಿಟ್ಟರೆ ಏನು ಏನು ಬರಲ್ಲ. ಏನಕ್ಕೆ ಈ ಥರ ಮಾಡ್ತೀರಾ? ಸುಮ್ಮನೆ ನೀವು ಮಾಡಿ. ಆ ಒಬ್ಬರಿಗೆ ಕೆಟ್ಟ ಕಮೆಂಟ್ ಹಾಕೋದ್ರಿಂದ ಏನಿದೆ ಲಾಭ? ಯಾರಾದರೂ ಅಷ್ಟೇ ನೋಡ್ತಾರೆ, ಡಿಲೀಟ್ ಮಾಡ್ತಾರೆ ಅಷ್ಟೇ. ಅದ್ರ ಮುಂದೆ ಇನ್ನೇನಿದೆ ಫ್ರೆಂಡ್ಸ್? ಹಾಗಾಗಿ ಫ್ರೆಂಡ್ಸ್ ನೋಡಿ, ಒಂದು ಹೆಣ್ಣು ಧೈರ್ಯ ಮಾಡಿದ್ರೆ ಈ ಪ್ರಪಂಚದಲ್ಲಿ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಅವರೇ ಸಾಕ್ಷಿ. ನೋಡಿ, ಅವರು ಯಾವ ಥರ ಧೈರ್ಯವಾಗಿ ಅವ್ರ ಮನೆಯವ್ರಿಗೆಲ್ಲ ಹೇಳಿದ್ದಾರೆ, ಮತ್ತು ಅವ್ರ ಮನೆಯವರು ಒಪ್ಕೊಂಡಿದ್ದಾರಂತೆ. ಆಮೇಲೆ ನೋಡಿ, ಹಾಸ್ಪಿಟಲ್ಗೆಲ್ಲ ನಾನು ಒಬ್ಬಳೇ ಹೋಗ್ತೀನಿ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಖುಷಿ ಪಡೋ ಅಂಥ ವಿಷಯ. ನೋಡಿ, ಇವಾಗ ಯಾರಾದರೂ ತಾಯಿ ಆದರೆ ಗಂಡನ ಕರ್ಕೊಂಡು ಹೋಗ್ತಾರೆ, ಇಲ್ಲ ಮನೆಯವ್ರನ್ನ ಕರ್ಕೊಂಡು ಹೋಗ್ತಾರೆ. ಅವ್ರ ಮೇಡಮ್ ಹೇಳ್ತಾರೆ ನೋಡಿ, ನಾನು ಯಾರನ್ನೂ ಕರ್ಕೊಂಡೋಗಿಲ್ಲ, ನಾನೊಬ್ಬಳೇ ಹೋಗಿ ಬರ್ತಾಯಿದ್ದೀನಿ. ಅದು ಒಂದು ಗ್ರೇಟ್ ಅಂತ ಹೇಳ್ಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ ನೋಡಿ, ಈಗ ಅವರು ಸೆಕ್ಯೂರಿಟಿನೇ ಇಟ್ಕೊಂಡಿರ್ಬೋದು, ಕಾರಲ್ಲಿ ಡ್ರೈವರ್ನೇ ಇಟ್ಕೊಂಡಿರ್ಬೋದು. ಒಂದು ಹೆಣ್ಣು ತಾಯಿ ಆದರೆ ಒಬ್ಬ ಗಂಡ ತುಂಬ ತುಂಬಾ ಖುಷಿ ಪಡ್ತಾನೆ. ಓ, ನನ್ನ ಹೆಂಡ್ತಿನ ಇಂಥ ದೊಡ್ಡ ಆಸ್ಪತ್ರೆಗೆ ತೋರಿಸ್ಬೇಕು, ಅವಳನ್ನ ಈ ಥರ ನೋಡ್ಕೋಬೇಕು, ಆ ಥರ ನೋಡ್ಕೋಬೇಕು, ಅವಳಿಗೆ ಏನೆಲ್ಲ ತಂದು ಕೊಡಬೇಕು ಅಂತಾನೆ. ಅದರಲ್ಲೂ ಒಂದು ಮದುವೆಗೆ ಮುಂಚೆನೇ ಅವರು ನೋಡಿ ರಾಜಾರೋಷವಾಗಿ ತಾಯಿ ಆಯ್ತವ್ರೆ ಅಂದರೆ ಅವರು ಎಲ್ಲ ಥರ ತಾಯಿ ತಾಯ್ತನನ ಈಗ ಅನುಭವಿಸ್ತಾ ಇದ್ದಾರೆ. ಅವ್ರ ಮನಸ್ಸಲ್ಲಿ ಏನು ಅನ್ನಿಸ್ತಾವೆ ಫ್ರೆಂಡ್ಸ್, ಇವಾಗ ಏಜ್ ಫಾರ್ಟಿ ಆಯಿತು, ಇನ್ನಿಷ್ಟು ಏಜ್ ಆದಮೇಲೆ ನಾನು ಯಾಕೆ ಮದುವೆ ಆಗಬೇಕು, ಮದುವೆ ಆಗದೇನೆ ನಾನು ಯಾಕೆ ತಾಯಿ ಆಗಬಾರ್ದು, ನೋಡೋಣ ಅದನ್ನು ಒಂದು ಅಂತ ಅವ್ರಿಗೆ ಅನಿಸಿರ್ಬೇಕು ಫ್ರೆಂಡ್ಸ್. ಏನಂತೀರ? ಅದೆಲ್ಲ ಅನ್ನಿಸ್ತೇನೆ ಯಾರನ್ನೂ ತಾಯಿ ಆಗಕ್ಕೆ ಸಾಧ್ಯ. ಅವ್ರ ಮನಸ್ಸಲ್ಲಿ ಆ ಥರ ಬಂತೇನೋ, ಅಯ್ಯೋ ಇದು ನಾನು ಯಾಕೆ ತಾಯಿ ಆಗಬಾರ್ದು, ಮದುವೆ ಆಗಿಯೇ ತಾಯಿ ಆಗಬೇಕಾ, ಈ ರೀತಿ ಒಂದು ರೂಲ್ಸು ಕಂಡುಹಿಡ್ದಿದ್ದಾರೆ. ಈ ರೂಲ್ಸ್ ಇಲ್ಲ ಅಂದಿದ್ರೆ ಅವರೇನು ತಾಯಿ ಆಗ್ತಾ ಇರಲಿಲ್ಲ. ಈ ರೂಲ್ಸ್ ಇರೋದಕ್ಕೆ ಅದಕ್ಕೂ ರೂಲ್ಸು ರೆಗ್ಯುಲೇಷನ್ ಇದೆಯಂತೆ, ಆ ರೀತಿಯೇ ಆಗಿರೋದು. ಹಂಗಾಗಿ ಫ್ರೆಂಡ್ಸ್ ನೋಡಿ, ಇಡೀ ಕರ್ನಾಟಕ ಅವ್ರಿಗೂ ಕೆಟ್ಟ ಮೆಸೇಜ್ ಕಮೆಂಟ್ಗಳು ಬಂದಿರುತ್ತೆ ಬಿಡಿ. ಈ ಮನುಷ್ಯ ಯಾರೋ ಆಗ್ತೇ ಇರ್ತಾರೆ ಫ್ರೆಂಡ್ಸ್, ಒಳ್ಳೆಯವ್ರಿಗೂ ಆಗ್ತಾರೆ, ಕೆಟ್ಟವ್ರಿಗೂ ಆಗ್ತಾರೆ. ಈಗ ಅವ್ರಿಗೂ ಕೆಟ್ಟ ಕೆಟ್ಟ ಕಮೆಂಟು, ಯಾವ ರೀತಿ ಕಮೆಂಟ್ಗಳೆಲ್ಲ ಬಂದಿರುತ್ತೆ ಫ್ರೆಂಡ್ಸ್. ಬರದೇ ಇರೋ ಬರದೇ ಅಂತೂ ಇರಲ್ಲ, ಬರದೇ ಅಂತೂ ಇರಲ್ಲ ಬಿಡಿ, ಕಮೆಂಟ್ ಅವ್ರಿಗೆ ಬಂದೇ ಬಂದಿರುತ್ತೆ. ಅವರು ಹೇಳ್ಕೊಂಡಿದ್ದಾರೆ ಈಗ ಮೀಡಿಯಾದಲ್ಲೂ ಈ ಥರ ಕಮೆಂಟ್ ಹಾಕಿದ್ದಾರೆ, ಈ ಥರ ಮೆಸೇಜ್ ಹಾಕಿದ್ದಾರೆ ಅಂತ ಎಲ್ಲ ಹೇಳ್ಕೊಂಡಿದ್ದಾರೆ. ಆದರೆ ನಾನಂತೂ ಫ್ರೆಂಡ್ಸ್, ನೀವೇನಾದರೂ ತಿಳ್ಕೊಳ್ಳಿ, ಇದು ಒಂದು ಹೆಣ್ಣಿನ ಗು ಹಠ ಛಲ. ಒಂದು ಹೆಣ್ಣು ಎಲ್ಲ ಕ್ಷೇತ್ರದಲ್ಲೂ ಮುಂದೆ ಇದ್ರೂ, ಆದರೆ ಇಂಥ ವಿಷಯದಲ್ಲಿ ಒಂದು ಹೆಣ್ಣು ಧೈರ್ಯ ಮಾಡವಳೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ನಾವು ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು. ಯಾರು ಏನು ಬೇಕಾದರೂ ಅನ್ಕೊಳ್ಳಿ ನೋಡಿ, ಅವರು ಇಲ್ಲ ಅವರು ಯಾರ ಮನೆ ಕಳ್ತನ ಮಾಡಲಿಲ್ಲ, ಅದು ಸ್ವತಂತ್ರವಾಗಿ. ಅಯ್ಯ ಅವು ಒಂದು ಅದರಲ್ಲೂ ಫ್ರೆಂಡ್ಸ್ ನೋಡಿ, ಒಂದು ಹೆಣ್ಣು ಒಂದು ಹೊಟ್ಟೆಲಿ ಒಂದು ಮಗುನ ಹೊರಬೇಕು ಅಂದರೆ ಅಷ್ಟು ಸುಲಭದ ವಿಷಯನೇ ಅಲ್ಲ. ನೋಡಿ, ಅವ್ರು ಇನ್ನೇನು ಆಗಲೇ ನಲ್ವತ್ತು ವರ್ಷ ಆಗಿತ್ತು, ಹೆಂಗೋ ಆರಾಮಾಗಿ ಒಂದು ಹತ್ತೈದು ವರ್ಷ ಚೆನ್ನಾಗಿರ್ಬೋದಿತ್ತು. ಎಷ್ಟು ಕಷ್ಟ ಐತೆ ಪ್ರೆಗ್ನೆಂಟಲ್ಲಿ ಗೊತ್ತಾ ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ವಾಮಿಂಟ್ ಆಗುತ್ತೆ, ಎಷ್ಟು ಹೊಟ್ಟೆಲಿ ಒಂಬತ್ತು ತಿಂಗಳು. ಅದೇನು ಫ್ರೆಂಡ್ಸ್, ಬಾಯಲ್ಲಿ ಬಾಳೆಹಣ್ಣು ಸಿಪ್ಪೆ ತಿಂದು ಎಸೆ ರೀತಿಯೂ ಅಲ್ಲ.
ನಾವು ತಾಯಿ ಆಗಿದ್ದೀವಿ ಎರಡೆರಡು ಮಕ್ಕಳಿಗೆ, ಅದೆಲ್ಲ ಕಷ್ಟ ನೋವನ್ನು ಅನುಭವಿಸ್ಬೇಕು ಅಂತ ಅವರು ತಗೊಂಡಿದ್ರಲ್ಲ ನಿರ್ಧಾರ, ಅದ್ರ ಮುಂದೆ ಯಾವುದೂ ಇಲ್ಲ. ಬೇಕಿದ್ರೆ ಅವ್ರು ಅನಾಥಾಶ್ರಮದಲ್ಲಿ ಮಕ್ಕಳು ತಗೋಬೋದಿತ್ತು, ದತ್ತು ತಗೋಬೋದಿತ್ತು ಬೇಕಿದ್ರೆ, ಮಕ್ಕಳು ಬೇಕು ಅಂದಿದ್ರೆ. ಆದರೆ ನೋಡಿ, ಅವರು ಯಾವುದು ಬೇಡ, ನನ್ನ ಹೊಟ್ಟೆಲಿ ನಾನು ಒಂದು ತಾಯ್ತನನ ಅನುಭವಿಸ್ಬೇಕು, ಈ ಜನ್ಮದಲ್ಲಿ ಹುಟ್ಟಿದ್ದೀವಿ, ನಾನು ಒಂದು ತಾಯ್ತನನ ಅನುಭವಿಸಿ ಸಾಯಬೇಕು ಈ ಜನ್ಮಕ್ಕೆ. ಆ ಸುಖನ ನಾನು ಈ ರೀತಿ ಯಾಕೆ ಪಡ್ಕೋಬಾರ್ದು, ಈ ರೀತಿ ನಾನು ಯಾಕೆ ತಗೋಬಾರ್ದು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ. ಹಂಗಾಗಿ ಫ್ರೆಂಡ್ಸ್, ಅಷ್ಟು ನಿಜವಾಗ್ಲೂ ಆ ಮೇಡಮ್ ಗ್ರೇಟು. ಅದ್ರ ಬಗ್ಗೆ ನಾನೊಂದು ನಾಲ್ಕು ಮಾತಾಡಬೇಕಿತ್ತು, ಅದಕ್ಕೆ ನನಗೆ ಗೊತ್ತಿರೋಷ್ಟು ನಾನು ಮಾತಾಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಅವ್ರು ತಗೊಂಡಿರೋ ನಿರ್ಧಾರ ತುಂಬಾ ಚೆನ್ನಾಗಿದೆ. ಅವರು ಇನ್ನೇನು ಆಲ್ರೆಡಿ ಏಜ್ ಆಗಿತ್ತು, ಏನೋ ಅವ್ರ ಮನಸ್ಸಲ್ಲಿ ನಾನು ತಾಯಿ ಸುಖ ನೋಡಿ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ, ಅವಳು ನನಗೆ ಹೊಟ್ಟೆಲಿ ಮಗು ಇದ್ದರೆ ಯಾವ ರೀತಿ ಇರುತ್ತೆ, ಒಂದು ತಾಯಿ ಸುಖನ ನಾನು ಅನುಭವಿಸ್ಲೇಬೇಕು ಅಂತ ಅವ್ರ ಮನಸ್ಸಿಗೆ ಬಂದ ತಕ್ಷಣವೇ ಈ ನಿರ್ಧಾರ ತಗೊಂಡು ತಾಯಿಯಾಗಿದ್ದಾರೆ. ಆ ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಟ್ಟು ಚೆನ್ನಾಗಿ ಡೆಲಿವರಿಯಾಗಿ ಅವರು ತಾಯಿ ಸುಖನ ಅನುಭವಿಸ್ಲಿ ಬಿಡಿ ಫ್ರೆಂಡ್ಸ್. ಇದರಲ್ಲಿ ನಾವು ತಿಳ್ಕೊಬೇಕಾಗಿರೋದು ಒಂದೇ, ನೀವು ನಾವೆಲ್ಲ ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಇಡೀ ಸಮಾಜನೇ ಎದುರಿಸಿ ನಿಲ್ಬಲ್ಲು, ಇಡೀ ಸಮಾಜನೇ ಎದುರಿಸಿ ಏನು ಬೇಕಾದರೂ ಅವಳು ಧೈರ್ಯ. ನೋಡಿ, ಇದು ಎಂಥ ವಿಷಯ, ಮದುವೆ ಆಗದೇ ತಾಯಿಯಾಗಿ ಅದು ಒಂಬತ್ತು ಹೊಟ್ಟೆಲಿ ಹೊತ್ಕೊಂಡು ಮಗುನ ತೋರಿಸ್ತಾ ಇದ್ದಾರೆ ಪಬ್ಲಿಕ್ಕಲ್ಲಿ. ನಿಜವಾಗ್ಲೂ ಮೇಡಮ್ ಗ್ರೇಟ್. ಹಂಗಾಗಿ ಫ್ರೆಂಡ್ಸ್, ನನ್ನ ಕಡೆಯಿಂದ ಇಷ್ಟು ಹೇಳಬೇಕು ಅನ್ನಿಸ್ತು, ನಿಮ್ಗೆ ಯಾರಿಗೆ ಏನೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಂಗಾಗಿ ಅವ್ರಿಗೆ ಚೆನ್ನಾಗಿ ಡೆಲಿವರಿ ಆಗಲಿ, ಅವ್ರಿಗೂ ಆ ತಾಯಿ ಸುಖ, ಆ ತಾಯಿ ಅನುಭವ ಗೊತ್ತಾಗಲಿ, ತಾಯಿ ಆಗಿರೋರಿಗೆ ಗೊತ್ತಾಗುತ್ತೆ ಆ ನೋವೇನು ಅಂತ ಏನು. ಹಂಗಾಗಿ ಅವ್ರು ತಗೊಂಡಿರೋ ನಿರ್ಧಾರನೂ ಚೆನ್ನಾಗಿದೆ, ಒಳ್ಳೆಯದಾಗಲಿ, ಅವ್ರಿಗೆ ಚೆನ್ನಾಗಿ ಡೆಲಿವರಿಯಾಗಿ ಮಗು ಅವರೂ ಆರೋಗ್ಯವಾಗಿ ಚೆನ್ನಾಗಿ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇದು ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೋಡಿ, ನನಗೆ ಏಳು ಲಕ್ಷದ ಹದಿನೆಂಟು ಸಾವಿರ ವ್ಯೂವರ್ಸ್ ಇದ್ದೀರಿ ನೀವೆಲ್ಲ ನನಗೆ ಫ್ಯಾಮಿಲಿ ಥರ. ಅದಿದ್ರೂ ನಾನು ಅದು ಅದು ಅಷ್ಟೊಂದು ನನ್ನ ಜನ ನನ್ನ ವೀಡಿಯೋನ ನೋಡ್ತಾವ್ರೆ, ನಾನು ಯಾಕೆ ವೀಡಿಯೋ ಮಾಡಬಾರ್ದು? ನನಗೆ ಟೈಮ್ ಸಾಕಾಯ್ತಾಯಿಲ್ಲ ಫ್ರೆಂಡ್ಸ್. ಏಳು ಲಕ್ಷದ ಇಪ್ಪತ್ತು ಸಾವಿರ ಜನ ನೋಡಿದ್ದೀರಿ ನನ್ನ ವೀಡಿಯೋನ ಅಂದರೆ ನಾನು ವೀಡಿಯೋ ಮಾಡದೆ ಕುತ್ಕೊಳ್ಳೇಬಾರ್ದು. Okay friends, bye.